ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಕಚೇರಿ ಮತ್ತು ನ್ಯಾಯಾಲಯದ ಕೆಲಸಗಳು ನಿಮ್ಮ ಇಚ್ಛೆಯಂತೆ ಜರುಗುತ್ತವೆ. ಸಂಗಾತಿಯಿಂದ ನಿಮ್ಮ ಬೆಂಬಲ ಪಡೆದುಕೊಳ್ಳುತ್ತೀರಿ. ಸಂತೋಷದ ಸಾಧನಗಳು ಲಭ್ಯವಾಗುತ್ತವೆ. ವೃಷಭ ರಾಶಿ. ವ್ಯಾಪಾರದಲ್ಲಿ ಹೆಚ್ಚಳ ಕಂಡುಬರಲಿದೆ. ಹೂಡಿಕೆ ಇತ್ಯಾದಿಗಳು ಮಂಗಳಕರವಾಗಿರುತ್ತವೆ. ಕೆಲಸದಲ್ಲಿ ಸಹೋದ್ಯೋಗಿಗಳು ನಿಮ್ಮನ್ನು ಬೆಂಬಲಿಸುತ್ತಾರೆ. ಸ್ತ್ರೀಯರ ಕಡೆಯಿಂದ ಲಾಭ ಇರುತ್ತದೆ. ಅಜ್ಞಾತ ಭಯ ಕಾಡಬಹುದು. ಶತ್ರುಗಳನ್ನ ಸೋಲಿಸಲಾಗುವುದು. ಲಾಭದ ಅವಕಾಶಗಳು ಇರುತ್ತವೆ. ಮಿಥುನ ರಾಶಿ. ಆದಾಯ ಹೆಚ್ಚಾಗುತ್ತೆ. ಭೂಮಿ ಮತ್ತು ಕಟ್ಟಡಕ್ಕೆ ಸಂಬಂಧಿಸಿದ ಯೋಜನೆ ರೂಪಿಸಲಾಗುವುದು. ಕೆಲವು ದೊಡ್ಡ ಲಾಭಗಳು ಜರುಗುತ್ತವೆ. ಉದ್ಯೋಗ ಪಡೆಯುವ ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ಕರ್ಕಾಟಕ ರಾಶಿ. ಅದೃಷ್ಟವು ಅತ್ಯಂತ ಅನುಕೂಲಕರವಾಗಿರುತ್ತದೆ. ಲಾಭ ಪಡೆಯುತ್ತೀರಿ. ಗಾಯ ಮತ್ತು ರೋಗವನ್ನು ತಪ್ಪಿಸಿಕೊಳ್ಳಿ. ಪ್ರೇಮ ವ್ಯವಹಾರಗಳಲ್ಲಿ ಹೊಂದಾಣಿಕೆ ಇರುತ್ತದೆ. ಮನೆಯಲ್ಲಿ ಮತ್ತು ಹೊರಗೆ ಸಂತೋಷ. ವ್ಯವಹಾರಗಳಲ್ಲಿ ಆತುರ ಬೇಡ. ಯಾವುದೇ ಅಪರಿಚಿತರನ್ನ ಅತಿಯಾಗಿ ನಂಬಬೇಡಿ. ಸಿಂಹರಾಶಿ. ಕೆಲಸದಲ್ಲಿ ಧಾವಂತ ಇರುತ್ತದೆ. ವಿದ್ಯಾರ್ಥಿ ವರ್ಗವು ಯಶಸ್ಸನ್ನು ಸಾಧಿಸುತ್ತದೆ. ಕೆಲವು ಕಾರ್ನಿವಾಲ್ಗಳಲ್ಲಿ ಭಾಗವಹಿಸಲು ನಿಮಗೆ ಅವಕಾಶ ಬರುತ್ತೆ. ರುಚಿಕರವಾದ ಆಹಾರದ ಆನಂದವನ್ನ ಸವಿಯುತ್ತೀರಿ. ಕನ್ಯಾ ರಾಶಿ. ಸಂತೋಷದಿಂದ ಕೂಡಿರುವಂತಹ ದಿನ. ಯಾವುದೇ ತಪ್ಪಿನ ಪರಿಣಾಮವನ್ನು ನೀವು ಅನುಭವಿಸಬೇಕಾಗಬಹುದು. ಆತುರ ಮತ್ತು ಅಸಡ್ಡೆ ಮಾಡಬೇಡಿ. ಅಜ್ಞಾತ ಭಯ ನಿಮ್ಮನ್ನು ಕಾಡುತ್ತೆ. ಹಳೆ ರೋಗ ಮತ್ತೆ ಮರುಕಳಿಸಬಹುದು. ತುಲಾರಾಶಿ. ವ್ಯವಹಾರಗಳಲ್ಲಿ ವಿಶೇಷವಾಗಿ ಜಾಗರೂಕರಾಗಿರಿ. ಮಾತಿನಲ್ಲಿ ಹಗುರವಾದ ಪದಗಳನ್ನು ಬಳಸುವುದು ತಪ್ಪಿಸಿ. ದುಃಖದ ಸುದ್ದಿಯನ್ನ ಸ್ವೀಕರಿಸಬಹುದು. ಯಾರೊಂದಿಗಾದರೂ ಅನಗತ್ಯವಾದ ವಿವಾದ ಉಂಟಾಗಲು ಸಾಧ್ಯವಿದೆ. ವೃಶ್ಚಿಕ ರಾಶಿ. ಅನವಶ್ಯಕ ಓಡಾಟ ಇರುತ್ತದೆ. ಕೆಲಸದಲ್ಲಿ ವಿಳಂಬವಾಗಬಹುದು. ಆತಂಕ ಮತ್ತು ಉದ್ವೇಗ ಇರುತ್ತದೆ. ಆದಾಯದಲ್ಲಿ ಖಚಿತತೆ ಇರುತ್ತದೆ. ಹಳೆಯ ರೋಗ ಮರುಕಳಿಸಬಹುದು. ನೀವು ಕೆಲವು ದೊಡ್ಡ ಸಮಸ್ಯೆಗಳನ್ನು ಎದುರಿಸುವ ದಿನವಾಗಿದೆ. ಇನ್ನು ಧನುರಾಶಿ ಬರೋಣ. ಸಾಹಸ ಪ್ರವೃತ್ತಿ ಹೆಚ್ಚಾಗುತ್ತದೆ. ಆದಾಯ ಹೆಚ್ಚಾಗುತ್ತದೆ. ಶೌರ್ಯ ಕೂಡ ಹೆಚ್ಚಾಗಿರುವಂತಹ ದಿನ. ಕೆಲವು ದೊಡ್ಡ ಕೆಲಸಗಳನ್ನು ಮಾಡಲು ಒಲವು ಬರುತ್ತದೆ. ವ್ಯಾಪಾರದಲ್ಲಿ ಹೆಚ್ಚಳ ಇದೆ. ಕೆಲಸದಲ್ಲಿ ಪ್ರಶಂಸೆಯನ್ನ ಸ್ವೀಕರಿಸುತ್ತೀರಿ. ಮಕರ ರಾಶಿ. ಷೇರು ಮಾರುಕಟ್ಟೆ ಮತ್ತು ಮ್ಯೂಚುವಲ್ ಫಂಡ್ಗಳಿಂದ ಲಾಭ ಇದೆ. ಗಾಯ ಮತ್ತು ರೋಗವನ್ನ ತಪ್ಪಿಸಿಕೊಳ್ಳಿ. ಸಂತೋಷದ ಸಾಧನಗಳು ಲಭ್ಯವಾಗುತ್ತವೆ. ಮನೆಯಲ್ಲಿ ಉದ್ವಿಗ್ನತೆ ಉಂಟಾಗಬಹುದು. ಕುಂಭರಾಶಿ. ಆತ್ಮವಿಶ್ವಾಸ ಹೆಚ್ಚಾಗುವಂತಹ ದಿನ. ವಿವೇಚನೆಯಿಂದ ವರ್ತಿಸಿ. ವಿರೋಧಿಗಳು ಸಕ್ರಿಯವಾಗಿ ಉಳಿಯುತ್ತಾರೆ. ಸ್ನೇಹಿತರಿಂದ ಬೆಂಬಲ ಇರುತ್ತದೆ. ಒಳ್ಳೆ ಸುದ್ದಿ ಸಿಗಲಿದೆ. ಮನೆಗೆ ಅತಿಥಿಗಳು ಆಗಮಿಸುತ್ತಾರೆ. ಇನ್ನು ಕೊನೆಯದಾಗಿ ಮೀನರಾಶಿ. ವ್ಯಾಪಾರ ಲಾಭದಾಯಕ ಇದೆ. ಉದ್ಯೋಗದಲ್ಲಿ ಶಾಂತಿ, ಆದಾಯ ಹೆಚ್ಚಾಗುತ್ತೆ. ಸ್ನೇಹಿತರೊಂದಿಗೆ ಮನೋರಂಜನೆಯಿಂದ ಸಮಯ ಕಳೆಯುತ್ತೀರಿ. ನಿರ್ಲಕ್ಷ್ಯ ಯಾವುದೇ ವಿಷಯಕ್ಕೂ ಬೇಡ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.